ಸದಾ ಒಂದಲ್ಲ ಒಂದು ರೀತಿಯಲ್ಲಿ ಸಮಾಜಮುಖಿ ಕಾರ್ಯದಲ್ಲಿ ತೊಡಗಿಸಿಕೊಳ್ಳುವ ಚಿಕ್ಕಮಗಳೂರಿನ ಉದ್ಯಮಿ life line India feeds private limited ಸಂಸ್ಥಾಪಕ kishorkumarhedge chikkamagaluru ಜಿಲ್ಲಾ ಆಸ್ಪತ್ರೆಗೆ ನವೀಕೃತ ಪೀಠೋಪಕರಣಗಳನ್ನು ಹಸ್ತಾಂತರ ಮಾಡಿದ್ರು. ಆಸ್ಪತ್ರೆಯಲ್ಲಿ ನಿರುಪಯುಕ್ತವಾಗಿ ಬಿದ್ದಿದ್ದ ಕಾಟ್, ಲಾಕರ್, ವೀಲ್ ಚೇರ್, ಸ್ಟ್ರೆಚರ್ಗಳನ್ನು ಹತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನವೀಕರಿಸುವ ಮೂಲಕ ಮಾದರಿ ಕಾರ್ಯಕ್ಕೆ ಸಾಕ್ಷಿಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಜಿಲ್ಲಾ ಸರ್ಜನ್ ಡಾಕ್ಟರ್ ಮೋಹನ್ ಕುಮಾರ್, ನಿರುಪಯುಕ್ತವಾಗಿ ಆಸ್ಪತ್ರೆಯಲ್ಲಿ ಬಿದ್ದಿದ್ದ ವಸ್ತುಗಳನ್ನು ಆಶ್ಚರ್ಯಕರ ರೀತಿಯಲ್ಲಿ ನವೀಕರಿಸಿರುವುದಕ್ಕೆ ಕಿಶೋರ್ ಹೆಗ್ಡೆ ಹಾಗೂ ಅವರ ಸಂಸ್ಥೆಗೆ ಅಭಿನಂದನೆ ಸಲ್ಲಿಸಿದರು.
ಸಾಕಷ್ಟು ಏನು ಕಂಡಮ್ನೇಷನ್ಗೆ ಅಂತ ಲಿಸ್ಟ್ ಮಾಡ್ತಕ್ಕಂಥ ಸಾಕಷ್ಟು ಐಟಮ್ಗಳನ್ನ ನಾವೊಂದು ರಾಶಿ ಹಾಕಿಟ್ಟಿದ್ವಿ. ಬಂದವರೆಲ್ಲನೂ ಕೇಳ್ತಾ ಇದ್ರು, ಇದು ಯಾಕೆ ರಾಶಿ ಹಾಕಿಟ್ಟಿದ್ದೀರಿ, ಇದು ಯಾಕೆ ರಾಶಿ ಹಾಕಿ, ಕೆಲವರು ಗಲಾಟೆನೂ ಮಾಡಿ ಹೋಗಿದ್ರು. ಗಲಾಟೆ ಮಾಡಿದಾಗ ನಾನು ಎಲ್ಲ ಹೇಳಿದೆ, ಇದಕ್ಕೊಂದು ಒಂದು ದಿವಸ ಇದಕ್ಕೆ ನಾನು ಯಾರ ಹತ್ರನೂ ಅಭಯ ತಗೊಂಡಿದ್ದೀನಿ, ಇದನ್ನೆಲ್ಲ ರಿಪೇರಿ ಮಾಡಿಸಿ ಹೊಸದಾಗಿ ನಮ್ಮ ಆಸ್ಪತ್ರೆಗೆ ರೋಗಿಗಳಿಗೆ ಉಪಯೋಗ ಆಗೋಂಗೆ ಅರ್ಪಣೆ ಮಾಡ್ತೀವಿ ಅನ್ನೋದನ್ನ ನಾನು ಪದೇ ಪದೇ ಹೇಳ್ತಾ ಇದ್ದೆ. ಕಿಶೋರ್ ಕುಮಾರ್ ಹೆಗ್ಡೆ ಸರ್ ಅವ್ರನ್ನ ನಾನು ಈ ಥರ ಇದೆ ಸರ್ ಅಂತ ಹೋಗಿ ಕೇಳ್ಕೊಂಡಾಗ, ಎಷ್ಟಾದರೂ ಇರಲಿ ಸರ್, ನಾನು ರಿಪೇರಿ ಮಾಡಿಸ್ಕೊಡ್ತೀನಿ ಅನ್ನೋ ಒಂದು ಆಶ್ವಾಸನೆಯನ್ನು ಕೊಟ್ಟಿದ್ರು.
ನಂತರ ಮಾತನಾಡಿದ ಕೊಡುಗೈದಾನಿ life line India feeds private limited ಸಂಸ್ಥಾಪಕ ಕಿಶೋರ್ ಹೆಗ್ಡೆ, ಸಾವಿರಾರು ಬಡ ಜನರಿಗೆ ಉಪಯೋಗವಾಗುವ ಉದ್ದೇಶವನ್ನು ಇಟ್ಕೊಂಡು ಖುಷಿಯಿಂದ ಈ ಕಾರ್ಯ ಮಾಡಿದ್ದೇನೆ. ಎಲ್ಲದಕ್ಕೂ ಸರ್ಕಾರಕ್ಕೆ ಕೈಚಾಚುವ ಬದಲು ನಾವು ನಮ್ಮ ಸಮಾಜದ ಒಳಿತಿಗೆ ಕೈಜೋಡಿಸಬೇಕಾಗುತ್ತೆ ಎಂದರು. ಅಲ್ಲದೆ ಸರ್ಕಾರಿ ಕಣ್ಣಿನ ಆಸ್ಪತ್ರೆಯನ್ನ ನವೀಕರಣ ಮಾಡಿಕೊಡ್ತೇನೆ ಅಂತ ಹೇಳಿದರು.
ಲಕ್ಷ ಸಾವಿರಾರು ಲಕ್ಷಗಟ್ಟಲೆ ಜನಗಳಿಗೆ ಇಲ್ಲಿ ಹೆಲ್ಪ್ ಆಗುತ್ತೆ. ಹಾಗಾಗ್ಬಿಟ್ಟು ಹೇಳಿದರು, ಇಲ್ಲ ಸರ್, ಅದು ಸ್ಕ್ರ್ಯಾಪ್ ಮಾಡಿದ್ರೆ ಒಂದೂವರೆ ಎರಡು ಕೋಟಿ ರೂಪಾಯಿ ಕಾಟು ಬೆಂಚ್ ಇದೆ ಸರ್, ಎರಡು ಕೋಟಿ ರೂಪಾಯಿ ಹೊಸ್ದಾಗ್ಬೇಕಂದ್ರೆ ಎರಡು ಕೋಟಿ ಸರ್ಕಾರಕ್ಕೆ ಬೇಕು, ಅದನ್ನ ಹೇಗಾದ್ರೂ ಉಳಿಸ್ಬೇಕು ಸರ್, ಒಂದು ರಿಪೇರಿ ಮಾಡಿ ಕೊಟ್ಟರೆ ಒಂದು ಇಪ್ಪತ್ತು ಇಪ್ಪತ್ತೈದು ಲಕ್ಷ ನಾವು ಟೋಟಲ್ ಆಗ್ಬೋದೇನೆಲ್ಲ ಒಟ್ಟು ಇಡೀ ಹಾಸ್ಪಿಟ್ಲದು ಮಾಡಿಕೊಟ್ರೆ ಇನ್ನೊಂದು ಹದಿನೈದು ಇಪ್ಪತ್ತು ವರ್ಷಕ್ಕೆ ಮೂವತ್ತು ವರ್ಷಕ್ಕೆ ಏನೂ ತೊಂದರೆ ಆಗಲ್ಲ ಸರ್, ಇದು ಎಷ್ಟಿದೆ ಕಳಿಸಿ ಸರ್ ಅಂತ. ಅದಕ್ಕೇನು ಹೇಳಿದ್ರು, ಒಂದೇ ಸಲ ಕಳ್ಸೋಕ್ಕಾಗಲ್ಲ ಸರ್, ಸ್ಟೇಜ್ ವೈಸ್ ಕಳಿಸ್ತೀನಿ, ರಿಪೇರಿ ಮಾಡಿಕೊಡಿ, ಅದ್ರ ಒಳಗಡೆ ವಾರ್ಡಲ್ಲಿ ಇಡ್ತೀನಿ, ಮತ್ತೊಂದು ಸ್ವಲ್ಪ ಕಳಿಸ್ತೀನಿ, ಇವತ್ತೊಂದು ಸ್ವಲ್ಪ ಕಳಿಸಿರ್ಬೇಕು ಅನ್ಸುತ್ತೆ. ಹಾಗೆ ಇವತ್ತೊಂದು ದಿವಸ ಕಪಾಟ್ಗಳು ಒಂದು ನಲವತ್ತೈವತ್ತು ಬೀರುಗಳಿದಾವಂತೆ, ಎಲ್ಲ ಕಳಿಸಿ, ಎಷ್ಟಿದ್ರು ಎಲ್ಲ ರಿಪೇರಿ ಮಾಡ್ಕೊಡ್ತೀನಿ, don't worry at all. But ಯಾಕಂದರೆ ಆವಾಗ ಸರ್ಕಾರಕ್ಕೆ ಬರ್ಡನ್ನು ಕಡಿಮೆ ಆಗುತ್ತೆ.
ಇನ್ನೊಂದು ಕಡೆಯಿಂದ ಜನಗಳಿಗೆ ಅದನ್ನು ಉಪಯೋಗ ಬರುತ್ತೆ. ಇಲ್ಲಾಂದ್ರೆ ಅದು ಎಲ್ಲೋ ಒಂದು ಮೂರು ಕಾಸಿ ಸ್ಕ್ರಾಪ್ ಆಗಿ ಹೋಗೋದಂತ. ಒಂದೂವರೆ ಕೋಟಿ ಇದನ್ನ ತೂಕಕ್ಕೆ ಹಾಕಿದ್ರೆ I think ಒಂದು ಐದತ್ತು ಲಕ್ಷಕ್ಕೂ ಹೋಗಿರ್ಲಿಕ್ಕಿಲ್ಲ ಅಷ್ಟಕ್ಕೆ. ಇವಾಗ ಅದು ಪೂರ್ತಿ ಮತ್ತೂ ಉಪಯೋಗ ಬರುತ್ತೆ. It is ಒಂದೂವರೆ ಎರಡು ಕೋಟಿ ರೂಪಾಯಿ.
ಇನ್ನು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಶಾಸಕ ಎಚ್ ಡಿ ತಮ್ಮಯ್ಯ, ದೇವರು ಎಲ್ಲರಿಗೂ ಶ್ರೀಮಂತಿಕೆ ನೀಡ್ತಾನೆ, ಆದರೆ ಕಿಶೋರ್ ಕುಮಾರ್ ಹೆಗ್ಡೆ ಅವರಿಗೆ ಶ್ರೀಮಂತಿಕೆಯ ಜೊತೆಗೆ ಶ್ರೀಮಂತ ಮನಸ್ಸು ನೀಡಿದ್ದಾರೆ ಎಂದು ಹೇಳಿದರು. ಜಿಲ್ಲೆಯಲ್ಲಿ ಶಿಕ್ಷಣಕ್ಕೆ ಹಾಗೂ ಆರೋಗ್ಯ ಕ್ಷೇತ್ರಕ್ಕೆ ಕಿಶೋರ್ ಕುಮಾರ್ ಹೆಗ್ಡೆ ಅಮೂಲ್ಯ ಕೊಡುಗೆ ನೀಡಿದ್ದಾರೆ ಎಂದರು.
ದೇವರು ಎಲ್ರಿಗೂ ಶ್ರೀಮಂತಿಕೆನ ಕೊಡ್ತಾರೆ, ಆದ್ರೆ ಶ್ರೀಮಂತಿಕೆ ಕೊಟ್ರೆ ಎಲ್ಲರ ಮನಸ್ಸು ಅಷ್ಟು ಶ್ರೀಮಂತವಾಗಿರಲ್ಲ. ಆದ್ರೆ ಶ್ರೀಮಂತಿಕೆ ಜೊತೆ ಶ್ರೀಮಂತ ಮನಸ್ಸನ್ನ ಕಿಶೋರ್ ಕುಮಾರ್ ಹೆಗಡೆ ಅವರಿಗೆ ದೇವರು ಕೊಟ್ಟಿದ್ದಾನೆ. ಹಾಗಾಗಿ ಅವರಿಗೆ ನಮ್ಮ ಮೊದಲು ಅಭಿನಂದನೆ ಸಲ್ಲಿಸ್ತೇನೆ. ಬಹುಶಃ ಶಿಕ್ಷಣ ಮತ್ತೆ ಆರೋಗ್ಯ, ಶಿಕ್ಷಣ ಮತ್ತೆ ಆರೋಗ್ಯಕ್ಕೆ ಬಹಳ ದಿನಗಳಿಂದ ಚಿಕ್ಕಮಗಳೂರಿನಲ್ಲಿ ಅತಿ ಹೆಚ್ಚು ಸಹಾಯವನ್ನ ಕಿಶೋರ್ ಕುಮಾರ್ ಹೆಗಡೆ ಅವರು ಅವರ ಕಂಪನಿಯ ಮುಖಾಂತರ ಮಾಡ್ತಾ ಇದ್ದಾರೆ. ನಾನು ಒಂದು ಈ ಸಂದರ್ಭದಲ್ಲಿ ಹೇಳೋದಿಷ್ಟೇನೆ, ಅಥವಾ ಭಗವಂತನಲ್ಲಿ ಪ್ರಾರ್ಥನೆ ಮಾಡೋದು ಇಷ್ಟೇನೆ, ನಾವು ರಾಜಕಾರಣಿಗಳು ಸ್ವಾರ್ಥಿಗಳು, ಅದು ನಾನಿರ್ಬೋದು, ಇನ್ನೊಬ್ರು ಇರ್ಬೋದು, ಯಾರು ಇರ್ಬೋದು, ನಾವು ಒಂದಷ್ಟು ಸ್ವಾರ್ಥಿಗಳೇ, ಅದ್ರಲ್ಲೇನು ಎರಡು ಮಾತಿಲ್ಲ. ಆದ್ರೆ ಯಾವ ಏನೋ ನಾವ್ ಏನಾದ್ರು ಕೆಲಸ ಮಾಡ್ಬೇಕಾ ನಮ್ದು ಒಂದಷ್ಟು ಸ್ವಾರ್ಥ ಇರ್ತದೆ ಅಂತ. ಆದ್ರೆ ಯಾವುದೇ ಸ್ವಾರ್ಥ ಇಲ್ಲದೆ ನಿಸ್ವಾರ್ಥದಿಂದ ಈ ರೀತಿ ಸಮಾಜಮುಖಿಯಾಗಿ ಕೆಲಸ ಮಾಡುವಂತ ಕಿಶೋರ್ ಕುಮಾರ್ ಹೆಗಡೆ ಅವರಿಗೆ ಭಗವಂತನು ನಮಗ್ ಕೂಡ ಒಂದು ಆಯಾಸಲ್ಲಿ ಒಂದ್ ವರ್ಷ ತೆಗೆದ್ಬೇಕಾದ್ರೆ ಅವರಿಗೆ ಕೊಟ್ಬಿಟ್ರೆ ಸಮಾಜಕ್ಕೆ ಒಂದ್ ಒಳ್ಳೆ ಆಸ್ತಿ ಆಗ್ತಾರೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಅದ್ರ ಜೊತೆ ನಾವು ಈ ಕಾರ್ಯಕ್ರಮ ಮಾಡಿ ನಿಮಗೆ ಅಭಿನಂದಿಸಿದ್ರೆ ಹಿಂದ್ಗಡೆನೂ ಒಂದು ಸ್ವಾರ್ಥ ಇದೆ ಸರ್ ನಮ್ದು. ಏನು ಅಂತ ಹೇಳಿದ್ರೆ, ಈ ಕಾರ್ಯಕ್ರಮದಲ್ಲಿ ನೀವು ಮಾಡೋ ಅಂಥದ್ದನ್ನ ನೋಡಿ ಒಂದೊಂದಷ್ಟು ಜನ ನಮ್ಮ ಚಿಕ್ಕಮಗಳೂರಲ್ಲಿ ತುಂಬಾ ಜನ ಶ್ರೀಮಂತರಿದ್ದಾರೆ, ಇಲ್ಲ ಅಂತೇನಲ್ಲ. ಅವ್ರುಗಳಿಗೂ ಈ ಕಾರ್ಯಕ್ರಮ ನಾಳೆ ಪತ್ರಿಕೆಯಲ್ಲಿ ಟಿವಿನಲ್ಲಿ ನೋಡಿದಾಗ ಇದು ಪ್ರೇರಣೆಯಾಗಿ ಅವರು ಒಂದಷ್ಟು ಸಮಾಜಮುಖಿಯಾಗಿ ಕೆಲಸ ಮಾಡಿ ಈ ರೀತಿ ಶಿಕ್ಷಣ ಆರೋಗ್ಯಕ್ಕೆ ಸಹಕಾರವನ್ನ ಮಾಡ್ಲಿ ಅನ್ನೋ ಒಂದು ಸ್ವಾರ್ಥ, ನಮ್ ಸ್ವಂತದ್ದಲ್ಲ, ಸಾರ್ವಜನಿಕರಿಗೆ ಅನುಕೂಲ ಮಾಡ್ಲಿ ಇದನ್ನ ನೋಡಿ ಅನ್ನೋ ಒಂದು ಉದ್ದೇಶದಿಂದ ಇಂಥ ಕಾರ್ಯಕ್ರಮಗಳನ್ನು ಮಾಡ್ತಾ ಇದೀವಿ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
Life line India feeds limited ಸಂಸ್ಥೆ ತನ್ನ ಸಮಾಜಮುಖಿ ಕಾರ್ಯಗಳನ್ನು ಹೀಗೇ ಮುಂದುವರಿಸಲಿ ಎಂಬುದು ನಮ್ಮ ಆಶಯ. ವಿಡಿಯೋ ಜರ್ನಲಿಸ್ಟ್ ಮುರಳಿ ಜೊತೆ ಡ್ಯಾನಿ, public impact, Chikkamagaluru.
ಇದು public impact, ಜನಶಕ್ತಿಯೇ ನಿರ್ಣಾಯಕ.